ನಿನ್ನೆ ಪ್ರೀತಮ್ ಗೌಡರ ಹೇಳಿಕೆಯನ್ನು ನಾನು ಗಮನಿಸಿದೆ, ಅವ್ರು ಕೊಟ್ಟಿದ್ದನ್ನು. ರಾಜ್ಯದ 28 ಲೋಕಸಭಾ ಕ್ಷೇತ್ರದ ಪರವಾಗಿ NDA ಗೆಲ್ಲೋದಕ್ಕೆ ನಾನು ಕೆಲಸ ಮಾಡ್ತೀನಿ, ನನಗೂ ಮತ್ತು ಪ್ರಜ್ವಲ್ ರೇವಣ್ಣವರಿಗೂ ಯಾವುದೇ ಜಮೀನು ವಿವಾದ ಇಲ್ಲ ಅನ್ನೋದನ್ನು ಹೇಳಿದರು. NDA ಅಂದರೆ ಪಾರ್ಟ್ ಆಫ್ ಜನತಾದಳ. 28 ಲೋಕಸಭಾ ಕ್ಷೇತ್ರ ಅಂದರೆ ಹಾಸನವೂ ಸೇರಿದಂತೆ. ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತೀವಿ.
ಸರ್, ಇವತ್ತು ಪ್ರೀತಮ್ ಗೌಡರ ಬೆಂಬಲಿಗರೆಲ್ಲ ಸರ್, ಪ್ರೀತಮ್ ಗೌಡರ ಬೆಂಬಲಿಗರೆಲ್ಲ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಸೂಚಿಸಿದ್ದಾರೆ ಸರ್ ಇವತ್ತು ಹಾಸನದಲ್ಲಿ.
ಅವರಿಬ್ರು ಮಾತಾಡಿದ್ರೆ ಏನಾದ್ರು ಕಷ್ಟ ಅಂತ ಹಾಸನದಲ್ಲಿ.
ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ BJP ಮತಗಳು ಎಷ್ಟು ಮಟ್ಟಿಗೆ ಜನತಾದಳಕ್ಕೆ ಬಲ ಕೊಟ್ಟಿದ್ದಾವೆ ಅನ್ನೋದು ಫಲಿತಾಂಶದ ನಂತರ ಗೊತ್ತಾಗುತ್ತೆ. ನಾನು 12ನೇ ತಾರೀಕು ಹಾಸನ ಜಿಲ್ಲೆ ಪ್ರವಾಸದಲ್ಲಿದ್ದೇನೆ. ಪ್ರತಾಪ್ ಸಿಂಹ ಅವರು ಅಲ್ಲಿಗೆ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅತಿ ಹೆಚ್ಚಿನ ಮತಗಳು ಕಾಂಗ್ರೆಸ್ಸಿಗೆ ಹೋಗದಂತೆ ಜನತಾದಳಕ್ಕೆ ಮತಗಳಾಗಿ ಪರಿವರ್ತನೆ ಆಗುವಂತೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕೋರು ಅವ್ರು ಯಾರೂ ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ.
ಸರ್, ಈಶ್ವರಪ್ಪ ಅವರು ತಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲ, ಅವರಿಬ್ರು ಏನೋ ಕೂರ್ಸಿ ಮಾತಾಡುವಂತ ಪ್ರಯತ್ನಗಳಾಗತ್ತ ಅಂತ ಈಗ್ಲಾದ್ರು.
ಮಾಡ್ತಾ ಇದ್ದೀವಿ.
ಸರ್, ಈಶ್ವರಪ್ಪನವ್ರ ಜೊತೆಗೆ ಏನಾದ್ರು ಮಾತನಾಡಿದಾರೆ ಸರ್?
ಸರ್, ಈಶ್ವರಪ್ಪ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವು ಯತ್ನಾಳು ಮತ್ತೆ ನಮ್ಮ ಮೂರು ಜನಕ್ಕೂ ಲೀಡರ್ಶಿಪ್ ಕೊಟ್ರೆ ನಾವು ಅಧಿಕಾರಕ್ಕೆ ತರ್ತೀವಿ ಅಂತ ಅಂದ್ಬಿಟ್ಟು.
ಪದೇ ಪದೇ ನಿಮ್ಮ ಹೆಸರು ಹೇಳ್ತಾ ಇರ್ತಾರೆ.
ನೋ ಕಾಮೆಂಟ್ಸ್. ಆಗಾಗ ಅವರು ನನಗೆ ಹೆಸರನ್ನು ಪ್ರಸ್ತಾಪ ಮಾಡ್ತಿದ್ದಾರೆ.
ಅಲ್ಲ, ಅವ್ರು ಮೋದಿ ಕೈ ಬಲಪಡಿಸ್ತೀನಿ ಅಂತಾನೆ ಹೇಳ್ತಿದ್ದಾರೆ ಅವರು.
ಅವರು ನಮ್ಮ ಪಕ್ಷವನ್ನು ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಬಲಗೊಳಿಸಿದ್ರೊಳಗೆ ಅನಂತಕುಮಾರ್ ಅವರು, ಈಶ್ವರಪ್ಪನವರು, ಇವ್ರದ್ದೆಲ್ಲರದ್ದು ದೊಡ್ಡ ಪಾತ್ರ ಇದೆ. ಹಾಗಾಗಿ ನಾನು ಅವ್ರಿಗೆ ವಿನಂತಿ ಮಾಡೋದಿಷ್ಟೇ, ನೀವು ಪಕ್ಷದ ಒಬ್ಬರು ಹಿರಿಯ ನಾಯಕರಾಗಿ ಭಾರತೀಯ ಜನತಾ ಪಾರ್ಟಿಯ ಹಿತಾಸಕ್ತಿ ಮತ್ತು ದೇಶದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಸಹಕಾರ ಕೊಡಬೇಕು ಅಂತ ಅಷ್ಟೇ ವಿನಂತಿ ಮಾಡ್ತೇನೆ.
ಸರ್, ಯಾಕಂದ್ರೆ ಹಿಂದೆ ಈ ತರದ ಭಿನ್ನಮತ ಇದ್ದಾಗ ತಾವೇ ಮುಂದೆ ನಿಂತ್ಕೊಂಡು ಅದೆಲ್ಲ ಪರಿಹರಿಸೋ ಕೆಲಸ ಮಾಡ್ತಾ ಇದ್ರಿ. ಯಾಕೋ ಒಂದ್ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇದೆ ಈ ತರದ ಭಿನ್ನಮತ ಕಾಣ್ತಾ ಇದ್ರು ಕೂಡ.
ನಿಮ್ಗೂ ಸ್ವಲ್ಪ ಅಸಮಾಧಾನ ಇದೆಯಾ ಅಂತ.
ಅವಸ್ಥೆ ಬೇಗನೆ ನಿಮ್ಗೆ ಬೇಜಾರಾಯ್ತು ಅಂತನಾ?
ಒಂದು, ನನಗೆ ಯಾವುದೇ ಅಸಮಾಧಾನ ಇಲ್ಲ. ಎರಡನೇದು, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಅಲ್ಲ, ಇದ್ದಿದ್ದನ್ನ ಬಗೆಹರಿಸೋ ಪ್ರಯತ್ನ ಹಿಂದೆ ಬಹಳ ಫಾಸ್ಟ್ ಆಗಿ ಮಾಡ್ತಾ ಇದ್ರು CT Ravi. ಈಗ ಆ ಫಾಸ್ಟ್ನೆಸ್ ಕಾಣ್ತಾ ಇಲ್ಲ ಅಂತ.
ಹಾಗೇನಿಲ್ಲ. ಎಲ್ಲಿ ಪಕ್ಷ ನನಗೆ ಏನು ಕೆಲಸ ಮಾಡಬೇಕು ಅಂತ ಹೇಳಿದೆ ಅದನ್ನು ನಾನು ಮಾಡ್ತಾಯಿದ್ದೀನಿ.
ಸರ್, ಪರ್ಟಿಕ್ಯುಲರ್ ಈಶ್ವರಪ್ಪನವರು ನಿಮ್ಮ ಹೆಸರನ್ನ ಮತ್ತೆ ಪ್ರತಾಪ್ ಸಿಂಹ ಹೆಸರನ್ನ ಪದೇ ಪದೇ ಹೇಳ್ಬಿಟ್ಟೆ ಮೆನ್ಷನ್ ಮಾಡ್ತಾ ಇರುವಂತದ್ದು, ನಮ್ಮಂತವ್ರಿಗೆ ಸಿಗ್ಲಿಲ್ಲ, ಇಂಥವ್ರಿಗೆ ಸಿಗ್ಲಿಲ್ಲ ಅನ್ನುವಂಥದ್ದು. ಹಾಗಾಗಿ ನೀವೇನಾದ್ರು ಮಾತಾಡೋದು ಕನ್ವಿನ್ಸ್ ಆಗ್ಬೋದಾ ಅವ್ರು?
ನಾನು ಅವ್ರ ಹತ್ರ ವೈಯಕ್ತಿಕವಾಗಿ ಮಾತಾಡಿದೆ, ಅವ್ರಿಗೆ ವಿನಂತಿ ಮಾಡಿದೆ, ನಿಮ್ಮ 4-4.5 ದಶಕಗಳ ಪಕ್ಷದ ಸಂಬಂಧ ಅದು ಆ ಸಂಬಂಧಕ್ಕೆ ಧಕ್ಕೆ ಆಗಬಾರ್ದು, ಹಾಗಾಗಿ ಪಕ್ಷದ ಹಿತಾಸಕ್ತಿಯನ್ನು ಮೀರಿದ ಯಾವುದೇ ನಿರ್ಣಯ ತೆಗೆದುಕೊಳ್ಬಾರ್ದು ಅಂತ ವಿನಂತಿ ಮಾಡಿದ್ದೇನೆ.
ಸರ್, ಅವರು ಮೋದಿ ಫೋಟೋವನ್ನ ಚುನಾವಣಾ